ನೋಡಿ ಸ್ನೇಹಿತರೆ, ಇಲ್ಲಿ ಗಾಡಿ ಲೋಡ್ ಆಗ್ತಿದೆ. ಕಲ್ಲಂಗಡಿನೆಲ್ಲ ಕೆತ್ತಿದ್ದಾರೆ. ತುಂಬ ಅದ್ಭುತವಾಗಿ ಕಲ್ಲಂಗಡಿಯನ್ನು ಕ್ರೇಟಲ್ಲಿ ತುಂಬಿದ್ದಾರೆ. ತುಂಬ ಚೆನ್ನಾಗಿದೆ. ಇದ್ರ ಬಗ್ಗೆ ಬೈ ಖುದ್ದು ಭೈರಪ್ಪ ಅವರೇ, ಇಲ್ಲಿ ಜಮೀನು ಓನರ್ ಆದಂಥ ಭೈರಪ್ಪ ಅವರಿದ್ದಾರೆ. ಅವರ ಅನಿಸಿಕೆ ಮತ್ತು ಪ್ರಾಡಕ್ಟ್ ಬಗ್ಗೆ ಎರಡು ಮಾತನ್ನ ಮಾತಾಡ್ತಾರೆ. ಮಾತಾಡಿ ಮಾತಾಡಿ ಮಾತಾಡಿ.
ಏನು
ಹಣ್ಣು ಬಗ್ಗೆ ಹೆಂಗ್ ಬಂದಿದೆ? ಔಷಧಿ ಏನು ಬಳಸಿದ್ರಿ?
ನಾವು ಆರ್ಗ್ಯಾನಿಕಲ್ಲು D L D L S D L S ನಾವು ಉಪಯೋಗಿಸೋದ್ರಿಂದ ತುಂಬ ಚೆನ್ನಾಗಿ ಬಂದಿದೆ.
D L S Dhanvantari ಬಳಸಿನಿ, ತುಂಬ ಒಳ್ಳೆ ರಿಸಲ್ಟ್ ಬಂದಿದೆ. ಹ್ಞೂ
ಕಾಯೆಲ್ಲ ಎರಡೂವರೆ ಕೆ ಜಿ, ಮೂರು ಕೆ ಜಿ, ಮೂರುವರೆ ಕೆ ಜಿ ನಾವೆಲ್ಲ ಆರ್ಗ್ಯಾನಿಕ್ ಉಪಯೋಗಿಸಿರೋದು ಡಿ ಎಲ್ ಎಸ್ದು. ಬೆಳೆ ಚೆನ್ನಾಗಿ ಬಂದಿದೆ. ಇದು ನಾವು ಟ್ರಯಲ್ ಮಾಡೋಕ್ಕೋಸ್ಕರ ಹಾಕಿದ್ದು. ನಾವು ಇನ್ನೊಂದು ಸತಿ ಹಾಕ್ತೀವಿ, ಸ್ವಲ್ಪ ಹಾಕಿರೋದು ಇವಾಗ.
ಹ್ಞೂ
ಇನ್ನೊಂದು ಸತಿ ಒಂದು ಎಕರೆಗೆ ಹಾಕ್ಬೇಕು ಅಂತ ಡಿಸೈಡ್ ಮಾಡಿದ್ವಿ. ನೋಡೋಣ ಇವಾಗ ಎಷ್ಟೊಂದು ಸಿಗುತ್ತೆ ಅಂತ ಅದ್ರ ಮೇಲೆ ಡಿಪೆಂಡ್ ಆಗ್ತದೆ ಇಳುವರಿ. ಇಳುವರಿ ಚೆನ್ನಾಗಿ ಬಂದಿದೆ, ಒಪ್ಕೊಂಡಿದ್ದಾರೆ ಅವರೇ ನಾಮದಾರಿಯರು. ತಿರುಪತಿ ನಾಮದಾರಿ ನಮ್ಮ ಕಡೆ ಫೇಮಸ್ಸು. ಅವರು ಗೊಬ್ಬರ ಔಷಧಿ ಎಲ್ಲ ಕೊಡ್ತಾರೆ. ಪ್ಲಸ್ ನಾವು ಇದನ್ನ ಟ್ರೈ ಮಾಡಬೇಕು ಅಂತ ಅವ್ರನ್ನ ಕೇಳಿಕೊಂಡು ಮಾಡಿದ್ವಿ. ಚೆನ್ನಾಗಿ ಬಂದಿದೆ.
ಹಾಂ, thank you Bhairappa ಅವರೇ.